ಈ ದಿನ ವಕ್ಫ್ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಸಾಹೇಬರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂತ ಇದಾರೆ.
ಹಾ, ನಮಸ್ಕಾರ.
ನೀವು ನೋಡ್ದಂಗೆ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಆ, ಹೇಳಿ ಅಣ್ಣ.
ನಮ್ ಜಮೀರ್ ಅಣ್ಣ ಅವ್ರ ಹತ್ರ ಏನಂದ್ರೆ ಜಾತ್ಯತೀತ ಮನುಷ್ಯ ಅವರು. ಎಲ್ಲಾರ್ಗಂತ ಇಲ್ಲ, ಜಾತಿ ಪಾತಿ ನೋಡಲ್ಲ ಅವರೆಲ್ಲ. ಅವ್ರೆಲ್ಲಾರು ಹೆಣ್ಣು ಒಂದು ಗಂಡು ಒಂದು ಆತರ ಅವ್ರಿಗೆಲ್ಲ ವರ್ಗವರು ತುಂಬಾ ಪ್ರೀತಿ ಮಾಡ್ತಾರೆ ಎಲ್ಲಾರು. ನಮ್ದು ಇವಾಗ ಊರ ಹಬ್ಬ ಹಂಗಾಯ್ತು, ಅವ್ರ ಹಬ್ಬಕ್ಕೆ ಊರ ಹಬ್ಬ ಹಂಗಾಯ್ತು ನಮ್ ಜಮೀರ್ ಅಣ್ಣಂದು. ಅವರು ಕೆಲಸ ಮಾಡೋದು ತುಂಬಾ ಬಡವ್ರಿಗೆ ತುಂಬಾ ಸಹಾಯ ಮಾಡ್ತಾರೆ. ಏನಾದ್ರೂ ಆಗ್ಬಿಟ್ರೆ, ಗೊತ್ತಾಗ್ಬಿಟ್ರೆ ಅವ್ರಿಗೆ ಸಡನ್ ಹೋಗಿ ಅವ್ರಿಗೆ ಸಹಾಯ ಮಾಡ್ತಾರೆ. ಆ ತರ ಮನುಷ್ಯ ಇಲ್ಲಿ ಸಿಕ್ಕಲ್ಲ ಅವ್ರಿಗೆ. ಏನಂದ್ರೆ ಮುಂದಿನ ಅವ್ರಿಗೂ ದೇವರೆಲ್ಲ ಎಲ್ಲಾರು ನಿಮ್ಮಂತವ್ರು ಎಲ್ಲಾರು ಸೇರ್ಕೊಂಡು ಎಲ್ಲ ಸಿ ಎಂ ಆಗ್ಬೇಕು ಅಂತ ನಮ್ಗೆ ಇಷ್ಟ.
ಅಣ್ಣ, ಇನ್ನೊಂದು ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳ್ಬೋದು, ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ. ಅಣ್ಣ, ಮುಸ್ಲಿಂ ಸಮುದಾಯದಲ್ಲಿ ಒಳ್ಳೊಳ್ಳೆ ಎಜುಕೇಟೆಡ್ ಇದ್ದಾರೆ, ಬಟ್ ಏನೊಂದು ಆ ರಾಜಕೀಯ ಕ್ಷೇತ್ರಕ್ಕೆ ಬರ್ತಾ ಇಲ್ಲ. ಏನು ಆಸಕ್ತಿ, ಇಂಟ್ರೆಸ್ಟ್ ಇದೆಯಾ ಇಲ್ಲೋ ಸ್ವಲ್ಪ ಹೇಳಿ.
ಅದೇನಂದ್ರೆ ಜಮೀರನ ಹತ್ರ ಜಮೀರಣ್ಣ ಇದಾರಲ್ಲ, ಆತರ ಯಾರು ಸಿಕ್ಕಲ್ಲ, ಇನ್ನೂವರೆಗೂ ಬಂದಿಲ್ಲ ನಾವು ನೋಡಂಗೆ.
ಅಣ್ಣ, ನೀವು ನೋಡ್ದಂಗೆ ಒಳ್ಳೊಳ್ಳೆ ವಿದ್ಯಾವಂತರಿದ್ದಾರೆ ಚೆನ್ನಾಗಿ
ಇದ್ದಾರೆ, ಬರಲ್ಲ. ಬಂದು ಏನಂದ್ರೆ ಅವ್ರ ಅವ್ರ ಮನಸ್ಸಿನಲ್ಲಿ ಸಹಾಯ ಮಾಡೋದು ಅಂತ ಇದ್ರೆ ಅವ್ರು ಬರ್ತಾರೆ ರಾಜಕೀಯಕ್ಕೆ. ಯಾರು ರಾಜಕೀಯಕ್ಕೆ ಬಂದು ದುಡ್ಡು ಸಂಪಾದನೆ ಅಲ್ಲ, ಜನರಿಗೆ ಸಹಾಯ ಮಾಡ್ತಾರೆ. ಇಂಥ ಜಮೀರನ್ನ ನೋಡ್ಬಿಟ್ಟು ಇಂಥ ನೂರ್ ಜನ ಆಗ್ಬೇಕು, ಇಂಥ ಇರ್ಬೇಕು, ಜಮೀರನ್ನ ತರ ಆಗ್ಬೇಕು, ಕಲಿಬೇಕು ಅವರು.
ಅಣ್ಣ, ಇವಾಗ ಕಾಂಗ್ರೆಸ್ ಪಕ್ಷ ಬಂದು ಯಾವ್ದೇ ಒಂದು ಜಾತಿ ಮತ ಭೇದ ಭಾವ ಇಲ್ದಿರ ಒಂದು ಬಡವರಿಗೋಸ್ಕರನೇ ಐದು ಗ್ಯಾರಂಟಿ ಕೊಟ್ಟು ತೊಂಬತ್ತಾರು ಸಾವಿರ ಕೋಟಿ ಕೊಡ್ತಾ ಇದಾರೆ ಅಣ್ಣ. ಆ, ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರ ಅಣ್ಣ ನೀವು?
ಕಾಂಗ್ರೆಸ್ ಪಕ್ಷ ತುಂಬಾ ಒಳ್ಳೇದು. ಅದು ಏನಂದ್ರೆ ಜಾತ್ಯತೀತ ಅದು ಕಾಂಗ್ರೆಸ್ ಪಕ್ಷ. ಯಾವತ್ತೂ ಈ ಈ ತರ ಪಕ್ಷ ಬರಲ್ಲ. ಬೇರೆ ಕಡೆ ಪಕ್ಷ ನೋಡಿ ನೀವು, ಈ ಜಾತಿ ಯಾವ ಜಾತಿ ಅಂತ ಎತ್ಕೊಂಡು ಆಗ್ತಾ ಇರ್ತಾರೆ ಜನರ ಮೇಲೆ. ಇವ್ರ ಮೇಲೆ ಅವರು, ಇವ್ರ ಮೇಲೆ ಇವ್ರು ಆಗ್ಬಿಟ್ಟು ಗಲಾಟೆ ಮಾಡ್ತಾರೆ. ಆದ್ರೆ ಈ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಆ ತರ ಇಲ್ಲ. ಎಲ್ಲಾರು ಒಂದೇ ಸೇರ್ಕೊಂಡು ಒಗ್ಗಟ್ಟಾಗಿ ನಮ್ ಸಿದ್ದರಾಮಯ್ಯ ಸರು, ನಮ್ ಡಿ ಕೆ ಸಾರು ಎಲ್ಲ ತುಂಬಾ ಒಳ್ಳೆಯವರು. ಆದ್ರೆ ಹೆಂಗಿದೆ ಜಮೀರಣ್ಣ ನಮ್ ಸಿದ್ದರಾಮಯ್ಯ ಸರ್ ಅವ್ರ ಹತ್ರ ಕೇಳ್ಬಿಟ್ಟು ಎಲ್ಲ ಮಾಡ್ತಾರೆ.
ಅಣ್ಣ,
ತುಂಬಾ ಸಿದ್ದರಾಮಯ್ಯ ಸರ್ ಜಮೀರಣ್ಣ ತುಂಬಾ ಇಷ್ಟಪಡ್ತಾರೆ. ಏನಕ್ಕಂದ್ರೆ ಅವರು ಜಾತ್ಯತೀತ, ಅವ್ರ ಕೆಲಸ ನೋಡ್ಬಿಟ್ಟು. ಆ ತರ ಯಾರು ಲಕ್ಷಾಂತರ ಒಂದ್ ರೂಪಾಯಿ ಕೊಡಲ್ಲ, ನೀವು ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ನಾವು ನೋಡಿದೀವಿ ಎಷ್ಟು ದೊಡ್ಡ ದೊಡ್ಡವ್ರ ಮನುಷ್ಯ ಏನಾದ್ರು ಆಗ್ಬಿಟ್ರೆ ಒಂದ್ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಸಾಕು. ನಮ್ ಜಮೀರಣ್ಣ ಆ ತರ ಅಲ್ಲ. ಏನ್ ನೋಡಿದ್ರೆ ಹೆಂಗಿರುತ್ತೆ ಅವ್ರ ಮನಸ್ಸಲ್ಲಿ ಹಂಗ್ ಕೊಡ್ತಾರೆ. ಆದ್ರೆ ಈ ತರ ಮನುಷ್ಯ ನೀವು ನೋಡಿದೀರಾ ಯಾವತ್ತಾದ್ರೂ? ನಾನ್ ನಿಮ್ಗೆ ಒಂದ್ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಇಲ್ಲ.
ಈ ತರ ಜಮೀರಣ್ಣ ಇದ್ದಾರಲ್ಲ, ರಾಜಕೀಯದಲ್ಲಿ ಒಬ್ರು ತೋರ್ಸ್ಬಿಡಿ, ನಾವು ನೋಡೋಣ.
ಮತ್ತೆ ಮತ್ತೆ ಇಂಥವ್ರು ಹುಟ್ಟಿ ಬರ್ಬೇಕು, ಇಂಥವ್ರು ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇರ್ಬೇಕಣ್ಣ. ಅಣ್ಣ, ಇನ್ನು- ಇನ್ನು- ಇನ್ನೊಂದು ಅಣ್ಣ,
ನಿಜ ನಿಜ.
ಕಣ ಯಾರು ಬರಲ್ಲ ಸರ್.
ಅಣ್ಣ, ಈ ವಾತಾವರಣ ನೋಡಿ, ಒಂದು ಹಬ್ಬದ ವಾತಾವರಣ, ಒಂಥರ ಮದುವೆ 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 ವಾತಾವರಣ.
ಆ ತರ ಆಗ್ಬಿಟ್ಟಿದೆ.
ಏನ್ ಅನ್ಸ್ತಾ ಇದೆ ಅಣ್ಣ ನಿಮ್ಗೆ? ಒಂದು ಫೀಲ್ ನಿಮ್ ಮನ್ಸಲ್ಲಿ ಏನ್ ಅನ್ಸ್ತಾ ಇದೆ?
ನಮ್ಗೆ ತುಂಬಾ ಖುಷಿ. ಆದ್ರೆ ಎಲ್ಲಾ ಜನರು ಬಂದಿದ್ದಾರೆ ಇಲ್ಲಿ.
ಹೌದಣ್ಣ.
ಮೇನು ಅದು ಎಲ್ಲಾ ಜನರು ಏನಕ್ಕೆ ಬರ್ತಾರೆ? ಎಲ್ಲ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಸ್ತ, ಸಿಕಾಯಿ ಎಲ್ಲಾರು ಬಂದಿದ್ದಾರೆ.
ಆ, ಹಿಂದೂ ಮುಸ್ಲಿಂ
ದೇವ್ರು ಈ ತರಾನು ನಮ್ ಜಮೀರ್ ಅಣ್ಣಗೆ ಇನ್ನ ಬಲ ಕೊಡ್ಲಿ, ಇನ್ನ ಒಳ್ಳೆ ಕೆಲಸ ಮಾಡಕ್ ಕೊಡ್ಲಿ ಅಂತ ನಮ್ಗೆಲ್ಲ.
ಅಣ್ಣ ಒಂದು ಅಣ್ಣ, ಇನ್ನು ಇನ್ನೊಂದೇ ಒಂದು ಪ್ರಶ್ನೆ ಕೇಳಕ್ಕೆ ಖುಷಿ ಪಡ್ತೀವಿ. ನೀವು ಒಂದು ತಾವು ಒಂದು ರಾಜಕೀಯಕ್ಕೆ ಬಂದು ತಾವು ಏನಾದ್ರು ಒಂದು ಸೇವೆ ಮಾಡಿ ಏನಾದ್ರು ಒಂದು ಒಳ್ಳೆ- ಅದ್ರ ಅದ್ರ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಏನಾದ್ರು?
ದೇವ್ರು ಮಾಡಿದ್ರೆ ಆಗಲ್ಲ. ಆ ತರ ನಾವು ಮುನು ಜಮೀರಣ್ಣ ಹಂಗೆ ಆಗ್ಬೇಕು ಅಂತ ಬಯಸ್ತೀವಿ ಅಷ್ಟೇ.
ಅಣ್ಣ, ನಿ- ನಿಮ್ಮ ಹೆಸರು ಏನಾಗಿದೆ?
ಮೊಹಮ್ಮದ್ ಜಾವೀದ್.
ಏ- ಏನಾಗಿದೆ? Work work
work ಇದು ಸೋಷಿಯಲ್ ವರ್ಕರ್.
ಸರಿ ಸರಿ.
ಕ್ಷೇತ್ರದಲ್ಲಿ ಓಲ್ಡ್ ಗುಡದಲ್ಲಿ J J R Nagar ward social worker.
ಹಾಂ. ಸರಿ, thank you.